ಸತತ ನಾಲ್ಕನೇ ಬಾರಿಗೆ ಶಿವಮೊಗ್ಗ ಕ್ಷೇತ್ರದಿಂದ ಆಯ್ಕೆಯಾಗಿರುವ ಸಂಸದ ರಾಘವೇಂದ್ರ ಅವರು ಮತದಾರರೆದುರು ತಮ್ಮ ರಿಪೋರ್ಟ್ ಕಾರ್ಡ್ ಮುಂದಿಟ್ಟೇ ಯಶಸ್ವಿಯಾಗಿದ್ದೇನೆ. ನೆನೆಗುದಿಗೆ ಬಿದ್ದಿರುವ ಶರಾವತಿ ಸಂತ್ರಸ್ತರ ಸಮಸ್ಯೆ, ಬಗರ್ ಹುಕುಂ ಸಾಗುವಳಿ, ಭದ್ರಾವತಿ ವಿಐಎಸ್ಎಲ್ ಸಮಸ್ಯೆ ಬಗ್ಗೆ ಕಾನೂನು ಚೌಕಟ್ಟಿನಲ್ಲೇ ಪರಿಹಾರ ಹುಡುಕುತ್ತೇನೆ. ಮುಂದಿನ ಸಂಸದೀಯ ಅವಧಿಯಲ್ಲಿ ಪ್ರಯತ್ನವನ್ನ ಮುಂದುವರಿಸುವೆ ಎಂದು ಲೋಕಸಭೆಗೆ ಆಯ್ಕೆಯಾದ b y raghavendra ಅವರು ಹೇಳಿದ್ದಾರೆ.
ಕಸ್ತೂರಿ ರಂಗನ್ ವರದಿ ಇರ್ಬೋದು, ಶರಾವತಿ ಮುಳುಗಡೆ ಇರ್ಬೋದು, ನಮ್ಮ ವಿ ಎಸ್ ಎಲ್ ಇಶ್ಯೂಸ್ಗಳು ಇರ್ಬೋದು, ಇದು ಹಾಗೆ ಪ್ರೋಲಂಗ್ ಆಗ್ತಾ ಇದೆ. ಅರಣ್ಯ ಹಕ್ಕು, ಬಗರುಕುಮು ಈ ಥರ ಸಮಸ್ಯೆ ಇದೆ. ಒಂದು ಬಗರುಕುಂ ಈ ಥರ ವಿಚಾರದಲ್ಲಿ ಕೋರ್ಟಿನ ಒಂದು ಚೌಕಟ್ಟಲ್ಲಿ, ಸರ್ಕಾರದ ಒಂದು ಚೌಕಟ್ಟಲ್ಲೂ ಕೂಡ ಈಗಾಗಲೇ ತಂದೇ ಆದಂಥ ಒಂದು ನೀತಿ ನಿಯಮಗಳನ್ನು ಸ್ಪಷ್ಟವಾಗಿ ಈಗಾಗಲೇ ಜನರಿಗೆ ಇದ್ದರೂ ಕೂಡ ನಮ್ಮ ಹೊಟ್ಟೆಪಾಡಿಗೋಸ್ಕರ ನಾವು ನಾವು ಮಾಡ್ಕೊತ ಬರ್ತಾ ಇದ್ದೀವಿ. ಹಾಗಾಗಿ ಒಮ್ಮೆ ಸ್ಪಷ್ಟವಾಗಿ ಒಂದು ಸತಿ ನಮ್ಮ ಸಾಗುವಳಿ ಮಾಡುವಂಥ ರೈತರಿಗಿರ್ಬೋದು, ಶರಾವತಿ ಮುಳುಗಡೆ ಅವ್ರ ರೈಟ್ಸ್ ಅದು ಅವ್ರಿಗೆ ಸಿಗಲೇಬೇಕು, ಅದು ಸರ್ಕಾರ ಕೊಡಲೇಬೇಕು. ಆ ಥರ ವಿಚಾರಗಳು ಬಂದಾಗೂ ಕೂಡ ಈ ಈ ರೀತಿ ವಿಚ ವಿಷಯಗಳನ್ನು ಎಳ್ಕೊಂಡು ಇಷ್ಟು ವರ್ಷ ಆದರೂ ಕೂಡ ಸಮಸ್ಯೆಗಳನ್ನು ಬಗೆಹರಿಸೋಕೆ ಆಗ್ತಾ ಇಲ್ಲ. ಹಾಗಾಗಿ ನೂರಕ್ಕೆ ನೂರು ಈ ಎಲ್ಲ ಸಮಸ್ಯೆಗಳಿಗೆ ಸ್ಪಷ್ಟತೆಯನ್ನು ಮತ್ತು ಸಮಸ್ಯೆಗಳನ್ನು ಬಗೆಹರಿಸೋ ದಿಕ್ಕಿನಲ್ಲಿ ಈ ನನ್ನ ಈ ಒಂದು ಅವಧಿ ಏನಿದೆ ಸಂಪೂರ್ಣವಾಗಿ ವಿನಿಯೋಗಿಸಿಕೊಂಡು ಪಕ್ಷದ ಎಲ್ಲ ಹಿರಿಯರು ಮತ್ತು ರಾಜ್ಯದ ಸಹಕಾರ ಬೇಕಾಗುತ್ತೆ, ಕೇಂದ್ರದ ಸಂಪೂರ್ಣ ಸಹಕಾರ ಬೇಕಾಗುತ್ತೆ. ಈ ದಿಕ್ಕಲ್ಲಿ ಸಂಪೂರ್ಣವಾಗಿ ನಾನು ಆದ್ಯತೆ ಕೊಟ್ಟು ಕೆಲಸ ಮಾಡ್ತೀನಿ ಸರ್.